ಆಕಾಶಕ್ಕೆ ಏರಿದವನು ಇಲ್ಲವೇ ಇಳಿದವನು ಯಾರು? ತನ್ನ ಮುಷ್ಟಿಗಳಲ್ಲಿ ಗಾಳಿಯನ್ನು ಕೂಡಿಸಿದವನ್ಯಾರು? ವಸ್ತ್ರದಲ್ಲಿ ನೀರನ್ನು ಕಟ್ಟಿದವನ್ಯಾರು? ಭೂಮಿಯ ಕೊನೆಗಳನ್ನೆಲ್ಲ ಸ್ಥಾಪಿಸಿದವನ್ಯಾರು? ನೀನು ಹೇಳುವುದಾದರೆ ಹೇಳು. ಆತನ ಹೆಸರೇನು? ಆತನ ಮಗನ ಹೆಸರೇನು? ಸಾಂಪ್ರದಾಯಿಕವಾಗಿ ಜುದಾಯಿಸಂನಲ್ಲಿ ದೇವರನ್ನು ವಿವಿಧ ರೀತಿಯಲ್ಲಿ ಕಲ್ಪಿಸಲಾಗಿದೆ. ಯಹೂದಿಗಳು ಸಾಂಪ್ರದಾಯಿಕವಾಗಿ ದೇವರು ಒಬ್ಬನೇ ಎಂದು ನಂಬುತ್ತಾರೆ. ತೋರಾದಲ್ಲಿ ವಿವರಿಸಿರುವಂತೆ ಯೆಹೋವನು ಅಬ್ರಹಾಂ, ಐಸಾಕ್ ಮತ್ತು ಯಾಕೋಬನ ದೇವರು, ಇಸ್ರಾಯೇಲ್ಯರನ್ನು ಈಜಿಪ್ಟಿನ ಗುಲಾಮಗಿರಿಯಿಂದ ಬಿಡುಗಡೆ ಮಾಡಿದವರು ಮತ್ತು ಅವರಿಗೆ ಸಿನಾಯ್ ಪರ್ವತದಲ್ಲಿ ದೇವರ ಆಜ್ಞೆಗಳನ್ನು ನೀಡಿದರು. ಟೆಟ್ರಾಗ್ರಾಮಿನ ನಾಲ್ಕು ಅಕ್ಷರಗಳ ಹೀಬ್ರೂ ದೈವನಾಮ ಯೆಹೋವವನ್ನು YHWH ಅಥವಾ YHVH ಅಥವಾ YHUH ಎಂದು ಲಿಪ್ಯಂತರಿಸಲಾಗಿದೆ. ಹೀಬ್ರೂ ಪವಿತ್ರ ಗ್ರಂಥದಲ್ಲಿ ಇದು ದೇವರ ಹೆಸರು. ಹೀಬ್ರೂ ಭಾಷೆಯಲ್ಲಿ ಬಲದಿಂದ ಎಡಕ್ಕೆ ಬರೆಯಲ್ಪಡುವ ಮತ್ತು ಓದುವ ನಾಲ್ಕು ಅಕ್ಷರಗಳು ಯೋಧ್, ಹೇ, ವಾವ್ ಮತ್ತು ಹೇ. ಈ ಹೆಸರು ಇರುವ, ಅಸ್ತಿತ್ವವಿರುವ, ಆಗಲು ಕಾರಣನು ಅಥವಾ ಜಾರಿಯಲ್ಲಿರುವ ಎಂಬ ಅರ್ಥವನ್ನು ಹೊಂದಿರುವ ಕ್ರಿಯಾಪದದಿಂದ ಬಂದಿರಬಹುದು. ವಿವಿಧ ಲಿಪಿಗಳಲ್ಲಿ ಟೆಟ್ರಾಗ್ರಾಮಟನ್ ಪ್ರೋಟೋಕ್ಯಾನನೈಟ್ 1400 ಕ್ರಿಸ್ತಪೂರ್ವ, ಫಿನಿಷಿಯನ್ 1200 ಕ್ರಿಸ್ತಪೂರ್ವದಿಂದ 150 ಕ್ರಿಸ್ತಪೂರ್ವ, ಪ್ಯಾಲಿಯೋ ಹೀಬ್ರೂ 1000 ಕ್ರಿಸ್ತಪೂರ್ವದಿಂದ 135 ಕ್ರಿಸ್ತಪೂರ್ವ ಮತ್ತು ಸ್ಕ್ವೇರ್ ಹೀಬ್ರೂ 300 ಕ್ರಿಸ್ತಪೂರ್ವದಿಂದ ಇಂದಿನವರೆಗೆ. ರಬ್ಬಾಯಿನಿಕ್ ಜುದಾಯಿಸಂ ಆದೇಶಿಸುವಂತೆ ಈ ಪವಿತ್ರ ನಾಮವನ್ನು ವರುಷಕ್ಕೊಮ್ಮೆ ಮಾತ್ರ ಪರಿಶುದ್ಧ ದೇವಾಲಯದ ಪರಮಪವಿತ್ರ ಸ್ಥಾನದೊಳಗೆ ಯೋಮ್ ಕಿಪ್ಪೂರ್ ದಿನದಂದು ಇಸ್ರಾಯೇಲಿನ ಪರಮಯಾಜಕನು ಮಾತ್ರ ಉಚ್ಚರಿಸಬೇಕೇ ವಿನಾ ಬೇರೆ ಯಾರೂ ಈ ನಾಮವನ್ನು ಹೇಳುವಂತಿಲ್ಲ. ಕ್ರಿಸ್ತಶಕ 70ರಲ್ಲಿ ನಾಶವಾದ ನಂತರ ದೇವಾಲಯವನ್ನು ಪುನರ್ನಿರ್ಮಿಸಲಾಗಿಲ್ಲವಾದ್ದರಿಂದ ಹೆಚ್ಚಿನ ಆಧುನಿಕ ಯಹೂದಿಗಳು ಎಂದಿಗೂ ಇದನ್ನು ಉಚ್ಚರಿಸುವುದಿಲ್ಲ, ಬದಲಿಗೆ ಅವರು ಅದನ್ನು ಬೇರೆ ಪದದೊಂದಿಗೆ ಬದಲಾಯಿಸುತ್ತಾರೆ. ಸಾಮಾನ್ಯ ಪರ್ಯಾಯಗಳೆಂದರೆ ಅದೋನೈ ಅಂದರೆ ಮೈ ಲಾರ್ಡ್ಸ್, ನನ್ನ ಕರ್ತರು, ಅಥವಾ ಎಲೋಹಿಮ್ ಅಕ್ಷರಶಃ ದೇವರು, ಅಥವಾ ತೋರಾ ಪಠಣಗಳು ಮತ್ತು ದೈನಂದಿನ ಭಾಷಣಗಳಲ್ಲಿ ಹಶೆಮ್ ಎಂದರೆ ಹೆಸರು ಎಂದು ಉಚ್ಚರಿಸುತ್ತಾರೆ. ಯೆಹೂದ್ಯ ಧರ್ಮ ಬೋಧಿಸುವಂತೆ ಟೆಟ್ರಾಗ್ರಾಮ್ಯಾಟನ್ನ ದೇವರ ಈ ಕೆಲವು ಪವಿತ್ರ ನಾಮಗಳನ್ನು ಅವುಗಳ ಪವಿತ್ರತೆಯ ಕಾರಣದಿಂದಾಗಿ ಒಮ್ಮೆ ಬರೆದರೆ ಅವುಗಳನ್ನು ಅಳಿಸಲೇಬಾರದು. Adonai, El, Elohim, El Shaddai, Tsebaoth, Ehyeh, Asher, Ehyeh. ಇದರ ಜೊತೆಗೆ ಯಾ ಎಂಬ ಹೆಸರು, ಇದು ಟೆಟ್ರಾಗ್ರಾಮ್ಯಾಟನ್ನ ಭಾಗವಾಗಿರುವುದರಿಂದ ಅದೇ ರೀತಿ ರಕ್ಷಿಸಲ್ಪಟ್ಟಿದೆ. ಧರ್ಮೋಪದೇಶಕಾಂಡ 10:17ರಲ್ಲಿ ದೇವರುಗಳ ದೇವರು, ಎಲೋಹೆ ಎಲೋಹಿಮ್, ಗಾಡ್ ಆಫ್ ಗಾಡ್ಸ್ ಮತ್ತು ಕರ್ತಾದಿಕರ್ತನು, ಲಾರ್ಡ್ ಆಫ್ ಲಾರ್ಡ್ಸ್, ಅಡೋನೆ ಹಾಡೋನಿಮ್ ಜೊತೆಗೆ ಯೆಹೋವ ಎಂಬ ಸರಿಯಾದ ಹೆಸರನ್ನು ಹೊಂದಿದೆ.